ಬರ್ತೈತಿ ಯಾಕಂದ್ರೆ ಸೌಂಡ್ ಬರಲ್ಲ ನೋಡೋಣ. ಓಕೆ, ಈಗ ನಾನೇ ಬಂದು ಬಿಡ್ತೀನಿ ತಡ್ರಿ. ಇಲ್ಲಿ ಯಾರು ಕೇಳ್ತೀರಿ ಪ್ರಶ್ನೆ? ಸೊ ಮೊದಲ ಓಕೆ ಮ್ಯಾಮ್, ರೆಡಿ ಸರ್. ತಮ್ಮ ಹೆಸರು ಹೇಳ್ಬೇಕು, ನೇರವಾಗಿ ಕ್ವಶನ್ಸ್ ಇರಬೇಕು. ದಯವಿಟ್ಟು ಕ್ವಶನ್ಸ್ ರಿಪೀಟ್ ಮಾಡಬೇಡಿ ಯಾರು. ಅವ್ರ ಬಗ್ಗೆ ಏನ್ ಕೇಳ್ಬೇಕಂದ್ರೆ ಅವ್ರು ಸೂಕ್ತವಾದಂತ ಪ್ರಶ್ನೆಗಳು. ನಮ್ಮ ಉತ್ತರ ಕರ್ನಾಟಕದ ಕಲಾವಿದರಿಗೆ ನಾವೆಲ್ಲ ಗೌರವ ಕೊಡ್ಬೇಕು ಅಂತಕ್ಕಂಥ ಮಾತಿನ ಜೊತೆಗೆ ಸರ್.
ನಮ್ಮ ಹೆಸರು ಆನಂದ್ ಕಮಟಿ ಅಂತ ಹೇಳಿ. ಪುಟ್ಟಗೌರಿ ಅವರಿಗೆ ನಮ್ಮ ಬದಾಮಿ ಬನಶಂಕರಿ ಜಾತ್ರೆಗೆ ಬಂದಂತ ಅವರಿಗೆ ನಮ್ಮೆಲ್ಲರ ಬದಾಮಿಯ ಪರವಾಗಿ ಅವರೆಲ್ಲರಿಗೆ ನಾನು ಎಲ್ಲ ಅಭಿಮಾನಿಗಳ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ತಾವು ಹೇಗಾದರೂ ನೇರವಾಗಿ ಬಂದಿದ್ದರೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅನ್ನೋದು ಒಂದು ಹೇಳ್ಬಿಡಿ ಸಾಕು.
ಧನ್ಯವಾದಗಳು. ಕ್ಲೈಮ್ಯಾಕ್ಸ್ ನೋಡಿಲ್ವಾ ನೀವ್ ಯಾರು?
ಅಣ್ಣ ಅಣ್ಣ ಮದುವೆ ಆಗೈತಣ್ಣ? ಇಲ್ಲ, ಆಗೈತಿ.
ಮಂಗಳಗೌರಿ ಬರ್ತಾ ಇದೆ.
ರೆಗ್ಯುಲರ್ ನೋಡ್ತಿದ್ರೆ ಗೊತ್ತಾಗತ್ತೆ.
ಇರಿ ಇರಿ, ಮೈಕ್ ಕೊಡೋಣ. ಕ್ಲೈಮ್ಯಾಕ್ಸ್ ಅಲ್ಲಿ ಆಕ್ಚುಲಿ ನಮ್ಮ ಉದ್ದೇಶ ಇದ್ದಿದ್ದು ಬಾಲ್ಯ ವಿವಾಹ ತಪ್ಪು ಅಂತ ತೋರ್ಸೋದಕ್ಕೆ. ಹೌದಲ್ವಾ? ಬಾಲ್ಯ ವಿವಾಹ ತಪ್ಪು ಅಲ್ವಾ? ವಯಸ್ಸಿಗಿಂತ ಅಪ್ರಾಪ್ತ ವಯಸ್ಸಿರುವಂತಹ ಹೆಣ್ಮಗಳಿಗೆ ಕಷ್ಟ ಕೊಟ್ರೆ, ಮದ್ವೆ ಮಾಡಿದ್ರೆ ಗೌರಿ ತರ ಎಷ್ಟೆಲ್ಲ ಅನುಭವಿಸ್ಬೇಕಾಗತ್ತೆ. ಅವಳು ಓದಿ ದೊಡ್ಡವಳಾಗಿ ಒಂದು ವಯಸ್ಸಿಗೆ 18 ವಯಸ್ಸಿಗೆ ಬಂದಿದ ನಂತರನೇ ಮಗಳಿಗೆ ಮದ್ವೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಪುಟ್ಟಗೌರಿ ಮದ್ವೆ ಮಾಡಿದ್ದು. ಸೊ ಗೌರಿ ಮಹೇಶ ಇಬ್ರು ಒಂದಾಗಿದ್ದಾರೆ. ಈಗ ಮಂಗಳಗೌರಿ ಕತೆ ಬರ್ತಾ ಇದೆ. ಇದೇ ಕ್ಲೈಮ್ಯಾಕ್ಸ್ ಪುಟ್ಟಗೌರಿ ಮದ್ವೆ.
ಈ ಕಡೆ ನಮ್ಮ ಮಹಿಳಾ ಮಣಿಗಳು ಬಹಳ ಜನ ಬಂದಿರಿ ಇವತ್ತು. ಮಹಿಳೆಯರು ಯಾರು ಕೇಳಬೇಕಂತ ಮಹಿಳೆಯರಿಗೆ ಈಗ ಒಂದು ಬಾಯ್ಸ್ ಆಯ್ತು. ಮಹಿಳೆಯರಿಗೆ ಯಾರು? ಸೊ ರೆಡಿನಾ? ಫೋನ್ ರೀ ಕಾಕರ ಅತಿ ಆತಿ ಜಸ್ಟ್ ಯಾರು ಕೇಳ್ತೀರಿ ಈ ಕಡೆ ಹೆಣ್ಮಕ್ಳು? ಕೇಳ್ರಿ ಧಾರಾವಾಹಿ ಬಗ್ಗೆ ಮತ್ತೆ ಯಾರು ಪಟ್ ಪಟ್. ನಮ್ಮ ಅಜ್ಜರು ಕೇಳ್ತಾರಂತೆ. Wow, great.
Madam, ನಾವು ಮಹಾಂತಯ್ಯ ಸಾಲಿಮಠ ಅಂತೇಳಿ ಶಿಕ್ಷಕರು. ನಿಮ್ಮ ಬಗ್ಗೆ ಪತ್ರಿಕೆಯಲ್ಲಿ ಓದಿದ್ದೀವಿ.
ನಮಸ್ಕಾರ. ಹಾ ಹಾ,
ನೀವು ಈ ಒಂದು TV ಅಥವಾ ಈ ಒಂದು ಕಲಾರಂಗಕ್ಕೆ ಬಂದಾಗ ನಿಮ್ಮ ಮನೆಯಲ್ಲಿ ಅಪೋಸ್ ಇತ್ತು ಅಂತ ನಾನು ಓದಿದ್ದು.
ಕರೆಕ್ಟ್.
ಆದ್ರ ಈಗ ನಿಮ್ಮ ಮನೆಯವರ ಸಂಬಂಧ ನಿಮ್ಮ ಸಂಬಂಧ ಹೇಗಿದೆ ಅಂತ ಕುತೂಹಲ.
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ. ಆಕ್ಚುಲಿ ಯಾರಿಗಾದ್ರೂ ಕೂಡ ತುಂಬಾ ನಮ್ಮನೆ ತುಂಬಾ ಸಂಪ್ರದಾಯಸ್ಥರ ಮನೆಯಿಂದ ಬಂದಿರೋ ಹೆಣ್ಮಗಳು ನಾನು. ಅವರಿಗೆ TV ರಂಗ ಹೆಂಗಿರುತ್ತೆ, ಸಿನಿಮಾ ರಂಗ ಹೇಗಿರುತ್ತೆ ಅಂತ ಭಯ ಇತ್ತು. ಸೊ ಹಾಗಾಗಿ ನಾನು ಅವಾಗ ಡಿಗ್ರಿ ಓದ್ತಾ ಇದ್ದೆ. ನಾನು ಪುಟ್ಟಗೌರಿ ಮದುವೆ ಶುರು ಮಾಡಿದಾಗ ಅವ್ರಿಗೆ ಭಯ ಇತ್ತು, ನಾನು ಡಿಗ್ರಿ ಮುಗಿಸ್ತೀನೋ ಇಲ್ವೋ, ಓದೋದನ್ನೇ ಬಿಟ್ಬಿಡ್ತೀನೋ ಅಥವಾ ಹೆಂಗಿರುತ್ತೆ ಏನೋ ಜೀವನ ಅಂತ. ಸೊ ಪುಟ್ಟಗೌರಿ ಮದುವೆ ಇಷ್ಟು ಪ್ರಖ್ಯಾತಿಯಾಗಿ ಇವತ್ತು ಮನೆ ಮನೆಗಳಲ್ಲೂ ನನ್ನನ್ನು ಗುರುತಿಸ್ತಾರೆ. ಆಮೇಲೆ ನಮ್ಮ ಶೂಟಿಂಗ್ ನಲ್ಲೂ ಕೂಡ ನನ್ನನ್ನ ಮಗಳ ತರ ನೋಡ್ತಾರೆ ಅಂತ ಗೊತ್ತಾದ್ಮೇಲೆ ನಮ್ಮ ತಂದೆ ತಾಯಿ ಸಮಾಧಾನ ಆಗಿದ್ದಾರೆ. ಈಗ ಯಾವ್ದು ತೊಂದರೆ ಇಲ್ಲ ಸರ್.
ಸಮಾಧಾನ. ಈಗ ಹಿಂದೆ ಒಂದು ಕೇಸ್ ನಿಮಗೆ ಕೇರ್ಲೆಸ್ ಮಾಡಲ್ಲ.
ಹತ್ರ ಬನ್ರಿ, ಇನ್ನು ಹತ್ರ ಬರ್ರಿ ತಾವು.
ಒಂದ್ ನಿಮಿಷ. ಓಕೆ ಬನ್ನಿ. ಹಲೋ ಸರ್, ಅಲ್ಲಿ ಜಗ್ಗಲ್ಲ ಸರ್, ಪ್ರಾಬ್ಲಮ್ ಸರ್, ನೀವು ಕೇಳಿ.
ಹಲೋ ಮೇಡಮ್ ನಮಸ್ಕಾರ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ನಮ್ದು ಇಡೀ ಬಾದಾಮಿ ತಾಲೂಕು ಕಪ್ಪಸ್ಕಟ್ಟೆ ಅಂತ ನಮ್ದು ವೀರಪ್ಪ ಪೈಕಿ ಅಂತ ಮಾತಾಡ್ತಾರೆ. ಮೇಡಮ್, ಫಸ್ಟ್ ಟೈಮ್ ಉತ್ತರ ಕರ್ನಾಟಕಕ್ಕೆ ಫಸ್ಟ್ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಂದರು.
ಹಾ,
ಸೆಕೆಂಡ್ ಉತ್ತರ ಕರ್ನಾಟಕಕ್ಕೆ ಚಿತ್ರನಟರು ಬಂದವರು ನೀವೇ, ಪುಟ್ಟಗೌರಿ ಅಂತ. ಇದು ಸಂತೋಷದ ವಿಷಯ. ಒಂದು ಮೇಡಮ್, ಪುಟ್ಟಗೌರಿ ಒಳಗೆ ಎಲ್ಲದರೊಳಗೂ ನೀವು ಪಾತ್ರ ಅನುಭವಿಸಿದ್ರ. ಈ ಸಂಗಮೇಶ್ವರ ನಾಟಕ ಸಂಘದಲ್ಲಿ ನಿಮಗೆ ಯಾಕೆ ನೀವು ಪಾತ್ರ ಅನುಭವಿಸಿಲ್ಲ, ಪಾತ್ರ ಮಾಡಿಲ್ಲ? ಇಲ್ಲಿ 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 ಯಾಕೆ ಪಾತ್ರ ಮಾಡಿಲ್ಲ?
ಇಲ್ಲ, ಇಲ್ಲಿ ನಾಟಕ ಪಾತ್ರ ಮಾಡೋದಕ್ಕೆ ರಿಹರ್ಸಲ್ ಮಾಡ್ಬೇಕಲ್ಲ.
ಹೌದು, ಅಭಿನಯಿಸಿಲ್ಲ.
ನಾನು ಇವತ್ತೇ ಬಂದಿದ್ದು, ಮತ್ತೆ ಬೇರೆ ಕಲಾವಿದ್ರಿಗೆ ಕಷ್ಟ ಆಗತ್ತಲ್ಲ.
ಮತ್ತೆ
ನಂಗೆ ಡೈಲಾಗ್ ಗೊತ್ತಿರಲ್ಲ, ಏನು ಗೊತ್ತಿರಲ್ಲ, ಡೈರೆಕ್ಟ್ ಇವತ್ತೇ ಬಂದಿದ್ದೀನಿ.
Okay madam, thank you. Last ಪ್ರಶ್ನೆ, ಲಾಸ್ಟ್ ಪ್ರಶ್ನೆ.
ಸರ್ ಬನ್ನಿ ಸರ್ ಈ ಕಡೆ.
ಹಲೋ
ಸರ್, ಹುಗಾರ್ ಸರ್ ತಗೊಂಡು ಬನ್ನಿ.
ಮೇಡಮ್, ಬಿಜಾಪುರದಿಂದ ಮಾತಾಡೋದು.
ಹಾ, ಹೇಳಿ ಹೇಳಿ.
ನಮಗೆ ನಿಮ್ದು ಯಾವುದು ಪರ್ಸನಲ್ ಬೇಕಾಗಿಲ್ಲ. ಈಗ ಟಿಕ್ ಟಾಕ್ ಅಲ್ಲಿ ಪುಟ್ಟಗೌರಿ ಮದುವೆ ಯಾವಾಗ ಅಂತ.